ನಮಸ್ಕಾರ, ಭಾರತದ ದಿಗ್ವಿಜಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಲ್ಲಿಕಾರ್ಜುನ್ ಪಾಟೀಲ್. ಇತಿಹಾಸ ರಚನೆ ಮಾಡಬೇಕಾದ್ರೆ ಇತಿಹಾಸ ಸೃಷ್ಟಿಸಬೇಕಾಗಿತ್ತು ಭಾರತದ ವನಿತೆಯರು. ಒಂದು ಲೆಕ್ಕಾಚಾರದಲ್ಲಿ ನಿನ್ನೆ ಎಲ್ಲರೂ ಕೂಡ ಈ ಟಾರ್ಗೆಟ್ನ ಚೇಸ್ ಮಾಡಲ್ಲ ಅಂದ್ಕೊಂಡವರೇ ಜಾಸ್ತಿ. ಅದಕ್ಕಿಂತ ಹೆಚ್ಚಾಗಿ ಮಹಿಳೆಯರ ಕ್ರಿಕೆಟ್ ಅಲ್ವಾ, ಏನಪ್ಪ ನೋಡೋದು ಅಂತ ಹೇಳಿ ನೆಗ್ಲೆಕ್ಟ್ ಮಾಡಿದವರು ಜಾಸ್ತಿ. ನಿನ್ನೆ ಯಾರೆಲ್ಲ ಮಿಸ್ ಮಾಡ್ಕೊಂಡಿದ್ದೀರಾ ಆ ಮ್ಯಾಚ್ನ, ಖಂಡಿತವಾಗ್ಲೂ ನೀವು ಒಂದು ದೊಡ್ಡ ಕ್ರಿಕೆಟ್ ಅಭಿಮಾನಿ ಆಗೋದಕ್ಕೆ ಸಾಧ್ಯನೇ ಇಲ್ಲ, ಅದನ್ನಂತೂ ಬರೆದು ಕೊಡ್ತೀನಿ. ಯಾರ್ಯಾರು ನೋಡಿ ಎಂಜಾಯ್ ಮಾಡಿದ್ದೀರಲ್ಲ ಅವ್ರಿಗೆ ಮಾತ್ರ ಈ ಒಂದು ಕಾರ್ಯಕ್ರಮದ ಮಜಾ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಭಾರತ ಆಸ್ಟ್ರೇಲಿಯಾ ತಂಡವನ್ನು ಮಣಿಸಿ ಈಗ ಫೈನಲ್ ಪ್ರವೇಶ ಮಾಡಿದೆ. I C C tourney ಮೊದಲ ಬಾರಿಗೆ ಒಂದು ಟೂರ್ನಿಯನ್ನು ಗೆಲ್ಲುವಂತಹ ದೊಡ್ಡ ಅವಕಾಶ, ಅದು ಕೂಡ ತುಂಬ ದೊಡ್ಡ ಅಂತರದ ಗೆಲುವಿದೆ. ಒಂದು ಒಳ್ಳೆಯ ಆತ್ಮವಿಶ್ವಾಸ ಇದೆ, ಆಸ್ಟ್ರೇಲಿಯಾನ ಮಣಿಸಿದ್ದೀವಿ ಅನ್ನುವಂಥ ಆತ್ಮವಿಶ್ವಾಸ ಇದೆ. ಈಗ ದಕ್ಷಿಣ ಆಫ್ರಿಕಾ ವಿರುದ್ಧ ಫೈನಲ್ ಪಂದ್ಯವನ್ನು ಆಡ್ತೀವಿ. ನಿನ್ನೆಯ ಪಂದ್ಯ ಹೇಗಿತ್ತು, ಅದರ ಜೊತೆಗೆ ಬ್ಯಾಟಿಂಗ್ ವೈಭವ, ಫೀಲ್ಡಿಂಗ್ನಲ್ಲಿ ಏನೇನು ಮಿಸ್ಟೇಕ್ಸ್ ಆಯಿತು, ಆಸ್ಟ್ರೇಲಿಯಾ ಎಲ್ಲಿ ಮೈನಸ್ ಹೊಡೀತು, ಅಂತಹ ಲೆಜೆಂಡ್ ತಂಡವನ್ನು ಗೆದ್ದ ಮೇಲೆ ಭಾರತೀಯರ ಸೆಲೆಬ್ರೇಷನ್ ಹೇಗಿತ್ತು, ಇದೆಲ್ಲದರ ಬಗ್ಗೆ ಮಾತನಾಡೋಣ. ಮಾತನಾಡೋದಕ್ಕೆ ನನ್ನ ಕಲೀಗ್ಸ್ ಕೂಡ ನನ್ನ ಜೊತೆಗಿದ್ದಾರೆ. ಮೊದಲನೇದಾಗಿ ಮಂಜುನಾಥ್ ಇದ್ದಾರೆ. ಮಂಜುನಾಥ್, ಕಾರ್ಯಕ್ರಮಕ್ಕೆ ಸ್ವಾಗತ. ಅದೇ ರೀತಿ ರಾಘು ಇದ್ದಾರೆ. ರಾಘು, ಕಾರ್ಯಕ್ರಮಕ್ಕೆ ಸ್ವಾಗತ. ಮಂಜು, ನಿಮ್ಮಿಂದನೇ ಆರಂಭ ಮಾಡ್ತೀನಿ. ಒಂದು ಆಸ್ಟ್ರೇಲಿಯಾ ಆ ಒಂದು ತ್ರೀ ಹಂಡ್ರೆಡ್ ಪ್ಲಸ್ ಟಾರ್ಗೆಟನ್ನು ಕೊಟ್ಟಿತ್ತು, ನಿಮ್ಗೆ ಏನು ಅನಿಸುತ್ತೆ ಆ ಮೂಮೆಂಟಿಗೆ? ಏನು ಅನಿಸಿತ್ತು, ಇದನ್ನು ನಾವು ಚೇಸ್ ಮಾಡ್ತೀವಿ ಅಂತ ಅನಿಸಿತ್ತಾ? ಯಾಕಂದರೆ ಯಾವುದೇ ಇತಿಹಾಸವನ್ನು ತೆಗೆದು ನೋಡಿದರೆ ವಿಶ್ವಕಪ್ ನಾಕೌಟಲ್ಲಿ ತ್ರೀ ಹಂಡ್ರೆಡ್ ಪ್ಲಸ್ ಯಾವ ತಂಡನೂ ಚೇಸ್ ಮಾಡಿರಲಿಲ್ಲ. ಬಟ್ ನಮಗೆ ಎದುರಾಳಿಯಾಗಿ ಇದ್ದಿದ್ದು ಆಸ್ಟ್ರೇಲಿಯಾ ಅಂತಹ ಬಲಾಢ್ಯವಾದಂಥ ಒಂದು ತಂಡ. ಆ ಒಂದು ತ್ರೀ ಹಂಡ್ರೆಡ್ ತರ್ಟಿ ಪ್ಲಸ್ ರನ್ನ ಚೇಸ್ ಮಾಡೋದು ಎಷ್ಟು ಕಠಿಣ ಆಗಿತ್ತು ನಿನ್ನೆ ಭಾರತ ತಂಡದ ಒಂದು ಪ್ರದರ್ಶನದ ಬಗ್ಗೆ ಹೇಳೋದಾದರೆ?
ಸಿ ಒಟ್ಟಾರೆ ನೀವು ಲೀಗ್ ಮ್ಯಾಚನ್ನು ನೋಡಿದಾಗ ಲೀಗ್ ಮ್ಯಾಚಲ್ಲೇ ಸೋತಿ ಸೋತಿರುವಂಥದ್ದು, ಅದು ಕೂಡ ಹೈಯೆಸ್ಟ್ ಚೇಸ್ ರನ್ನನ್ನು ಮಾಡಿ ಆಸ್ಟ್ರೇಲಿಯಾದವರು ಗೆದ್ದಿರುವಂಥದ್ದು.
ಹ್ಞೂ ಹೌದು, ಸೋತಿದೆ, ಗೆದ್ರು. ಹ್ಞೂ ತ್ರೀ ಹೌದು ಹೌದು ಹ್ಞೂ
ತ್ರೀ ತರ್ಟಿ ಹೊಡೆದಿದ್ರು ಇಂಡಿಯಾದವರು, ಅದನ್ನು ಡಿಫೀಟ್ ಮಾಡಿ ಮಾಡಿರುವಂಥದ್ದು ಆಸ್ಟ್ರೇಲಿಯಾ ತಂಡ.
ಹ್ಞೂ
ಮತ್ತು ನೀವು ಒಟ್ಟಾರೆಯಾಗಿ ಆಸ್ಟ್ರೇಲಿಯಾದ ಪ್ರದರ್ಶನ ನೋಡೋದಾದರೆ, ಎಸ್ಪೆಷಲಿ ವಿಶ್ವಕಪ್ ಅಂತ ಬಂದಾಗ ಅವರು ಏಳು ಸರಿ ಚಾಂಪಿಯನ್ ಆಗಿರೋದು.
ಹ್ಞೂ ಹ್ಞೂ ಹೌದು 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 ಹನ್ನೆರಡರಲ್ಲಿ ಹ್ಞೂ
ಎಂಟನೇ ನಿಟ್ಟಿನಲ್ಲಿ ಎಂಟನೇ ಚ ಏನೋ ಎಂಟನೇ ಬಾರಿ ಚಾಂಪಿಯನ್ಶಿಪ್ ಆಗುವಂಥ ಒಂದು ಎಲ್ಲ ಸಾಧ್ಯತೆಗಳು ಅವರಿಗಿದ್ದು.
ಹ್ಞೂ ಅವಕಾಶ ಇತ್ತು,
ಮತ್ತು ಅವ್ರು ಲೀಗ್ ಹಂತದಲ್ಲೂ ಕೂಡ ಅದೇ ರೀತಿಯ ಪ್ರದರ್ಶನ ನೀಡಿದ್ರು, ಆರು ಮ್ಯಾಚ್ಗಳನ್ನ ಗೆದ್ದಿ ಗೆದ್ದಿ ಗೆದ್ದಿದ್ರು.
ಒಂದು ಮ್ಯಾಚ್ ಸೋತಿಲ್ಲ ಅವರು.
ಬಟ್ ಇನ್ನು ಇಂಡಿಯಾದ ಲೆಕ್ಕಾಚಾರ ನೋಡಿದಾಗ ಮೂರು ಮ್ಯಾಚ್ಗಳನ್ನ ಅಷ್ಟೇ ಗೆದ್ದಿರೋದು ಏಳು ಪಂದ್ಯಗಳಲ್ಲಿ.
ಹ್ಞೂ ಹೌದು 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 ಹಾಂ, ಹ್ಯಾಟ್ರಿಕ್ ಸೋಲ್ ಬೇರೆ.
ಸೊ ನಂಗೆ ಹಾಂ ಮತ್ತು ಈ ಸ್ಕೋರ್ಗಳನ್ನ ನೋಡಿದಾಗ ಏನಾಗುತ್ತಂದರೆ, ಒಂದು ಒಂದು ಕಡೆ ಆಸ್ಟ್ರೇಲಿಯಾದ ಒಂದು ಹಿಸ್ಟ್ರಿ ಅಂದರೆ ಡಾಮಿನೆಂಟ್ ಅವ್ರ ಅಂದರೆ ಟೂರ್ನಿ ಉದ್ದಕ್ಕೂ ಮತ್ತು ಕ್ರಿಕೆಟ್ನಲ್ಲಿ ಡಾಮಿನೆನ್ಸ್ ಮಾಡಿರುವಂಥದ್ದು, ಅದು ಸಹಜವಾಗಿ ಅದೊಂದು ಮೈಂಡ್ಸೆಟ್ ಇರುತ್ತೆ, ಅಂದರೆ ಹೆದರಿ ಹೆದರಿಕೆ ಇರುತ್ತೆ.
ಹ್ಞೂ ಹೌದು ಹೌದು ಮಾಡಿದ್ದಾರೆ ಎಲ್ಲರೂ. ಹೌದು ಹಾಂ ಹ್ಞೂ
ಬಟ್ ಎಲ್ಲೋ ಒಂದು ಕಡೆ ಅಂದರೆ ನಿನ್ನೆ ಏನ ಖಂಡಿತವಾಗ್ಲೂ ಆ ಸ್ಕೋರ್ ನೋಡಿದಾಗ ನಂಗೆ ನಂಗೆ ಅನಿಸಿದ್ದಿಲ್ಲ. ಬಟ್ ಯಾವಾಗ ಅಂದರೆ ಎರಡು ವಿಕೆಟ್ ಬೀಳ್ತವೆ ಫಿಫ್ಟಿ ನೈನ್ಸ್ ರನ್ ಆದಾಗ, ಅವಾಗ ಹೋ ಇನ್ನೇನು ಹೋಯ್ತು ಬಿಡು ಮ್ಯಾಚು ಅಂತಂತಿತ್ತು.
ಹೌದು ಹೌದು ಹ್ಞೂ ಹಾಂ ಹಾಂ ಹೋಯ್ತು ಅಂತಾನೆ. ಹಾಂ
ಯಾವಾಗ ಏನೋ ಏನೋ
ಜಮೀಮಾ
ಜಮೀಮಾ ಮತ್ತು ಇವರು ಹರ್ಮಿನ್ ಹರ್ಮನ್ ಪ್ರೀತ್ ಕೌರ್ ಯಾವಾಗ ಒಂದು ಒನ್ ಸಿಕ್ಸ್ಟಿ ಪ್ಲಸ್ ಪಾರ್ಟ್ನರ್ಶಿಪ್ ಮಾಡ್ತಾರಲ್ಲ, ಅವಾಗ ಒಂದು ಜೀವ ಬರ್ತದೆ ಅದಕ್ಕೆ.
ಹಾಂ ಹರ್ಮಿತ್ ಪರ್ಫರ್ ಹ್ಞೂ ಹ್ಞೂ ಹಾಂ ಹೌದೌದು ನಿಜ.
ಅಫ್ಕೋರ್ಸ್
ನಾವು ಆ್ಯಕ್ಚುಲಿ ಏನು ಗೊತ್ತಾ, ಎರಡು ವಿಕೆಟ್ ಹೋದಾಗಂತೂ ಯಾರಿಗೂ ನಂಬಿಕೆನೇ ಇರಲಿಲ್ಲ.
ಹೌದೌದು,
ಆ ಒಂದು ಅದಾದ ನಂತರ ಆ ಒಂದು ಪಾರ್ಟ್ನರ್ಶಿಪ್ ಇದೆಯಲ್ಲ ಒನ್ ಸಿಕ್ಸ್ಟಿ ಸೆವೆನ್, ಅದು ದೊಡ್ಡ ಟರ್ನಿಂಗ್ ಪಾಯಿಂಟು. ರಾಘವ್, ಇಲ್ಲಿ ಏನು ಅಂತಂದರೆ ಆಸ್ಟ್ರೇಲಿಯಾ ವಿರುದ್ಧ ಗೆಲ್ಲೋದೇ ಒಂದು ದೊಡ್ಡ ಸವಾಲೀಗ ಇತ್ತೀಚೆಗೆ. ಯಾಕಂದರೆ ನೈಂಟೀಸಲ್ಲಿ ನಾವು ನೋಡ್ತಾ ಇದ್ವಲ್ಲ ಆ ಮೆನ್ಸ್ ಕ್ರಿಕೆಟ್ ಹೆಂಗಿತ್ತು, ಏನು ಹೆಡನ್ ಆಗಿರ್ಬೋದು, ಗಿಲ್ಕ್ರಿಸ್ಟ್ ಆಗಿರ್ಬೋದು, ರಿಕಿ ಪಾಂಟಿಂಗ್ ಆಗಿರ್ಬೋದು, ಆವಾಗ ಕಂಟಿನ್ಯೂಸ್ ಆಗಿ ಎಲ್ಲ ತಂಡಗಳ ಜೊತೆಗೂ ಅದು ದಿಗ್ವಿಜಯ ಸಾಧಿಸ್ತಾನೇ ಇರುತ್ತಿತ್ತು. ಹಾಗೆ ಈಗ ಆಸ್ಟ್ರೇಲಿಯಾ ಹೇಗೆ ತಂಡ ಇದೆ ಅಂತಂದರೆ ಇಂಗ್ಲೆಂಡ್ ಆಗಲಿ, ದಕ್ಷಿಣ ಆಫ್ರಿಕಾ ಆಗಿರಲಿ, ಬಾಂಗ್ಲಾದೇಶ, ಪಾಕಿಸ್ತಾನ, ಇವ್ರನ್ನೆಲ್ಲರನ್ನ ಮೂಲೆ ಗುಂಪು ಮಾಡಿರುತ್ತೆ. ಅದು ಸೋಲ್ತಾ ಇರೋದು ಈ ವರ್ಷನೇ ಒಂದು ಎರಡು ಮ್ಯಾಚ್ ಸೋತಿದೆ ಅಂತಂದರೆ ಅದು ಭಾರತದ ಜೊತೆಗೆ ಭಾರತನೇ ಟಕ್ಕರ್ ಕೊಡಬೇಕಾಗಿತ್ತು. ನಿನ್ನೆ ಭಾರತ ಟಕ್ಕರ್ ಕೊಡ್ತು. ಈ ಒಂದು ವಿಶ್ವಕಪ್ ಆ ದಾರಿ ಎರಡು ಸಾವಿರದ ಹದಿನೇಳರಿಂದ ಏನು ಸೋತೇ ಇಲ್ಲ, ಇವ್ರ ಜರ್ನಿ ನಡೀತಾನೇ ಇತ್ತು ಎಂಟು ವರ್ಷದಿಂದ. ಆ ಒಂದು ಜರ್ನಿಗೆ ಒಂದು ಬ್ರೇಕ್ ಹಾಕಿದ್ದಾಯಿತು. ನಿನ್ನೆ ಭಾರತದ ಬ್ಯಾಟಿಂಗು, ಅದರ ಜೊತೆಗೆ ನಿನ್ನೆ ನಮ್ಮ ಭಾರತ ಬ್ಯಾಟಿಂಗ್ನಲ್ಲಿ ಜಮೀಮಾ ಒಂದು ಅದ್ಭುತವಾದಂಥ ಬ್ಯಾಟಿಂಗ್ ಪ್ರದರ್ಶನ ಮಾಡಿದರು. ಅವ್ರ ಬಗ್ಗೆ ಹೇಳೋದಾದರೆ
ಅದೇ ಅವ್ರ ಬಗ್ಗೆ ಏನು ಹೇಳ್ಬೇಕಂದ್ರೆ, ಈಗ ನಾನು ಮೊದಲಿಗೆ ಏನಾಗತ್ತೆ ಅಂದ್ರೆ ಆಸ್ಟ್ರೇಲಿಯಾ ಅಂತ ಏನು ಹೇಳಿದ್ರಲ್ಲ ನೀವು, ಅದೊಂದು ಬಲಿಷ್ಠ ಟೀಮ್ ಆಗಿದೆ.
ಹ್ಞೂ
ನಮಗೆ ಏನಂದ್ರೆ ಇಂಡಿಯಾದ ಒಂದು ನಮ್ಮ ಏನು ಪುರುಷರ ಒಂದು ತಂಡ ಎರಡ್ ಸಾವಿರದ ಹತ್ತು ಇಪ್ಪತ್ತ್ ಮೂರರಲ್ಲಿ ಏನು ಸೋತ್ವಲ್ಲ ನಾವು ನವೆಂಬರ್ ಹತ್ತೊಂಬತ್ತು, ಅದೊಂದು ನಮಗೆ ಅದರಿಂದ ಹೊರಬರಕ್ಕೆ ಇನ್ನೂ ಸಹಿತ ಆಗ್ತಾ ಇಲ್ಲ.
ಹ್ಞೂ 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 ಹೌದು
ನಮಗೊಂದು ಆಸೆ ಇತ್ತು ಏನಂದ್ರೆ ಆಸ್ಟ್ರೇಲಿಯಾ ನಾವು ಅವ್ರದ್ದು ಏನು ದೊಡ್ಡ ಆಸ್ಟ್ರೇಲಿಯಾದ ಒಂದು ದೊಡ್ಡ ಕ್ರೀಡಾಂಗಣ ಇದೆಯಲ್ಲ ಮೆಲ್ಬೋರ್ನಲ್ಲಿ, ಅವರನ್ನ ಅಲ್ಲಿ ಫೈನಲ್ ಪಂದ್ಯನೇ ಸೋಲ್ಸ್ಬೇಕು ಅನ್ನೋ ಒಂದು ಗುರಿ ಇತ್ತು ನಮಗೆ.
ಹ್ಞೂ ಹ್ಞೂ
ಯಾಕಂದ್ರೆ ಇದು ಸೋಲ್ಸಿದ್ರೆ ನಮಗೊಂದು ರಿವೆಂಜ್ ಅನ್ನೋದು ಒಂದು ಕಂಡುಕೊಳ್ಬೋದು ಅಂತ.
ಹೌದೌದು
ಅದರ ರಿವೆಂಜ್ನ ಸರಿಯಾಗಿ ಅದಕ್ಕಿಂತ ಜಾಸ್ತಿನೇ ಖುಷಿ ನಿನ್ನೆ ನಾವು ಅನುಭವಿಸಿದ್ರೆ ಅನ್ಕೊಂತೀವಿ.
ಹೌದೌದು
ಯಾಕಂದ್ರೆ ಹೌದು, ಆ ಏನು ಇನ್ನು ಇದುವರೆಗೂ ಪುರುಷರು ಸಹಿತ ನಾಕೌಟ್ ಮ್ಯಾಚ್ಗಳಲ್ಲಿ ತ್ರೀ ಹಂಡ್ರೆಡ್ ಪ್ಲಸ್ ಸ್ಕೋರ್ನ ಯಾರು ಚೇಸ್ ಮಾಡೇ ಇರಲಿಲ್ಲ.
ಹೌದೌದು
ಅದು ಜಾಸ್ತಿ ಅಂದ್ರೆ ಹೇಳಕ್ ಬಂದ್ರೆ ಎರಡ್ ಸಾವಿರದ ಹದಿನೈದರ ಸೆಮಿಫೈನಲ್ ಅಲ್ಲಿ ಸೌತ್ ಆಫ್ರಿಕಾನ ಸೋಲಿಸಿ ನ್ಯೂಜಿಲೆಂಡ್ ಫೈನಲ್ಗೂ ಹೋಗಿತ್ತು.
ಹ್ಞೂ
ಅದೇ ಇದುವರೆಗಿನ ಹೈಯೆಸ್ಟ್ ನಾಕೌಟ್ ರನ್ ಚೇಸ್ ಆಗಿತ್ತು. ಆ ಒಂದು ವಿಷಯದಲ್ಲಿ ನಮ್ಮ ಭಾರತದ ಮಹಿಳಾ ವನಿ ಏನು ಮಹಿಳೆಯರು ಏನು ನಿನ್ನೆ ಆಟ ಆಡಿದ್ರಲ್ಲ, ಅದು ತುಂಬಾ ನಮ್ಗೆ ಕುತು ತುಂಬಾ ಖುಷಿ ಕೊಡ್ತು ಅನ್ಕೊಂತೀನಿ.
ಹೌದೌದು
ಯಾಕಂದ್ರೆ ಜೆಮಿಮಾ ಅವರು ಆತ್ಮವಿಶ್ವಾಸದಿಂದ ಏನು ಆಟ ಆಡಿದ್ರು, ಹರ್ಮನ್ ಪ್ರೀತ್ ಕೌರ್ ಅವರು ನಾಯಕಿಯ ಒಂದು ಏನು ಸಮಯೋಚಿತ ಬ್ಯಾಟಿಂಗ್ನಿಂದ ಆ ತಂಡನ ಏನು ಮುನ್ನಡೆಸ್ಕೊಂಡು ಹೋದ್ರಲ್ಲ, ಎಲ್ಲೋ ಒಂದು ಕಡೆ ನಾವು ಆರಂಭಿಕ ಆಘಾತ ಪಡ್ಕೊಂಡ್ವಿ.
ಹ್ಞೂ
ಅದನ್ನ ಅವರು ಎಲ್ಲೂ ಅದು ಆತ್ಮವಿಶ್ವಾಸನ ಕಳ್ಕೊಳ್ಳದೆ, ಯಾಕಂದ್ರೆ ಎರಡ್ ಸಾವಿರದ ಹದಿನೇಳರಲ್ಲೂ ನೋಡಿದ್ವಿ ನಾವು ಗೆಲುವಿನಂಚ ಹೊಸ್ತಿಲಲ್ಲಿ ಬಂದು ಸೋತಿದ್ವಿ ಆ ಫೈನಲ್ ಅನ್ನ.
ಹೌದೌದು ಹ್ಞೂ
ಆ ಒಂದನ್ನ ಮ ಎಲ್ಲ ಆತ್ಮವಿಶ್ವಾಸವನ್ನ ಸರಿಯಾಗಿ ಕಂಡುಕೊಂಡು ಆಟ ಆಡಿರೋ ರೀತಿ ತುಂಬಾ ಖುಷಿ ಕೊಡ್ತು ಅನ್ಕೊಂತೀನಿ.
ನಿಜ ನಿಜ.
ಯಾಕಂದ್ರೆ ಅದ್ಭುತವಾದ ಒಂದು ಸಮಯದಲ್ಲಿ ಒಂದು ಶತಕ ಬಂತು ಜೆಮಿಮಾ ಅವ್ರದಿಂದ.
ಹೌದು,
ಆ ಮತ್ತೆ ಎಲ್ಲೋ ಒಂದ್ ಕಡೆ ಹರ್ಮನ್ ಪ್ರೀತ್ ಕೌರ್ ಹಾ ಹೌದು ಒಳ್ಳೆ ಸಾಥ್ ಕೊಟ್ರು.
ಒಳ್ಳೆ ಸಾಥ್ ಕೊಟ್ಟರು ಸಾಥ್ ಕೊಟ್ಟರು. ಈಗ ನೀವು ನೋಡಿ, ಸ್ಮೃತಿ ಮಂದಾನ ಔಟ್ ಆದಮೇಲೆ ಆಲ್ಮೋಸ್ಟ್ ನಾವು ಗೆಲ್ಲಲ್ಲ ಅನ್ನೋದು ಎಲ್ಲರೂ ಫಿಕ್ಸ್ ಆಗಿದ್ರು.
ಮ್ಯಾಚ್ ಹೌದೌದು ಕನ್ಫರ್ಮ್ ಆಗಿದ್ದು.
ಅದೇನು ದೊಡ್ಡ ಇದಲ್ಲ, ಯಾಕಂದರೆ ಒಂದು ಕಾಲದಲ್ಲಿ ಸಚಿನ್ ಹೆಂಗೆ ಔಟ್ ಆದ ತಕ್ಷಣ ಮ್ಯಾಚ್ ಮುಗೀತು ಅಂತ ಇದ್ವಲ್ಲ, ಹಾಗೆ ನಿನ್ನೆ ಸ್ಮೃತಿ ಮಂದಾನ ಹೋದ್ಮೇಲೆ three hundred thirty plus run chase ಮಾಡೋಕ್ಕಾಗಲ್ಲ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ವಿ, ಸ್ಮೃತಿ ಮಂದನ್ನ ಆಡಿದಾಗ ಮಾತ್ರ ಆಸ್ಟ್ರೇಲಿಯಾ ವಿರುದ್ಧ ನಾವು ಒಂದು ಒಳ್ಳೆ ಪ್ರಬಲವಾದ ಪೈಪೋಟಿ ಕೊಟ್ಟಿದ್ವಿ. ಅದನ್ನು ಬಿಟ್ಟರೆ ಬೇರೆ ಯಾರೂ ಕೂಡ ಅಷ್ಟರ ಮಟ್ಟಿಗೆ ಕೊಡ್ತಾ ಇರಲಿಲ್ಲ. ಹೇಗೆ ಅಂತಂದ್ರೆ ಒಂದು ನಲ್ವತ್ತರಲ್ಲೇ ಐವತ್ತು ಐದಾರು ವಿಕೆಟ್ ಬೀಳ್ತಾ ಇತ್ತು, ಹಾಗೆಲ್ಲ ನಡೀತಾ ಇತ್ತು. ಬಟ್ ನಿನ್ನೆ ಮಾತ್ರ ಅದು ನಡೀಲಿಲ್ಲ.
ನಿನ್ನೆ ಒಂದು ಚೇಂಜಸ್ ಮಾಡಿದ್ದಾರೆ. ಏನಂದ್ರೆ ಈ ಜಮೀಮಾ ಇದಲ್ಲ, ಜೆಮಿಮಾ ರೋಡ್ರಿಗಸ್ ನಮ್ಮ ಮೂರನೇ ಕ್ರಮಾಂಕದಲ್ಲಿ ಚೇಂಜಸ್ ಮಾಡಿದ್ದಾರೆ.
ಹ್ಞೂ ಮೂರನೇ ಕ್ರಮಾಂಕದಲ್ಲಿ ಅದು ಬೆಸ್ಟ್, ಅದು ಆ ಆಪ್ಷನ್ ಕೊಟ್ಟಿದ್ದು.
ಹೌದೌದೌದೌದು, ಅದು ಪ್ಲಸ್ ಆಗಿದೆ.
ಜಮೀಮಾ ಇದು ಗೆದ್ದ ಮೇಲೆ ಒಂದು ಮಾತನ್ನ ಹೇಳ್ತಾರೆ, ಈ ಒಂದು ಪಂದ್ಯ, ಈ ಒಂದು ಟೂರ್ನಿ ಆರಂಭ ಆದಾಗಿಂದನೂ ಕೂಡ ನಾನು ಒಂದು ದಿನನೂ ಅಳದೆ ಎದ್ದೇ ಇಲ್ಲ, ಪ್ರತಿದಿನ ಹತ್ತಿದ್ದೀನಿ.
ಹ್ಮ್ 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 ಹ್ಮ್
ಯಾಕಂದರೆ ನನಗೆ ತುಂಬ ಚೆನ್ನಾಗಿ ಆಡೋಕ್ಕೆ ಬರುತ್ತೆ, ಬಟ್ ಪ್ರತಿ ಸರಿನೂ ಕೂಡ ಬ್ಯಾಡ್ ಶಾಟ್ಸು ಅಥವಾ ಏನೋ ಒಂದು ಕಾರಣಕ್ಕಾಗಿ ವಿಕೆಟ್ನ ಒಪ್ಪಿಸ್ತಾ ಇದ್ದೆ.
ಹ್ಮ್ ಹ್ಮ್
ಕೆಲವೊಂದು ಸರಿ ನನ್ನನ್ನು ಮ್ಯಾಚಿಂದನೇ ಡ್ರಾಪ್ ಮಾಡಿಬಿಟ್ಟಿದ್ರು. ಬಟ್ ನಿನ್ನೆ ನನಗೆ ಸಿಕ್ಕಂಥ ಅವಕಾಶವನ್ನು ನಾನು ತುಂಬ ಚೆನ್ನಾಗಿ ಬಳಸ್ಕೊಂಡೆ ಅಂತ ಹೇಳ್ತಾರೆ.
ನಿಮ್ಗೆ ಗೊತ್ತಾ, ಅವ್ರದ್ದು ಇನ್ಸ್ಟಾಗ್ರಾಮ್ ಪ್ರೊಫೈಲನ್ನು ನೋಡಿ ಅವರೆಲ್ಲ ಒಳ್ಳೆ ಗಿಟಾರ್ ಗಿಟಾರನ್ನು ಚೆನ್ನಾಗಿ ಪ್ಲೇ ಮಾಡ್ತಾರೆ ಅವರು.
ಹ್ಞೂ ಹ್ಞೂ ಗಿರ್ಟಾಟ ಆರ್ಕೆಸ್ಟ್ರಾ. ಹೌದು ಹೌದು.
ತುಂಬ ಜನ ಅವ್ರಿಗೆ ಟ್ರೋಲ್ ಮಾಡಿದ್ರು, ನೀನು ಸರಿಯಾಗಿ ಕ್ರಿಕೆಟ್ ಆಡಮ್ಮ, ಏನೋ ಗಿಟಾರ್ ಆನಂತರ ಪ್ಲೇ ಮಾಡಿ ಅಂತ ಈ ಥರ ಎಲ್ಲ ಟ್ರೋಲ್ ಎಲ್ಲ ಮಾಡಿರುವಂಥದ್ದು.
ಹ್ಞೂ ಹೌದು.
ಸಿ ಅವ್ರು ನೋಡಿ, ಅವ್ರದ್ದು ಓವರಾಲ್ ಇದನ್ನು ನೋಡಿ ನೀವು, ಆಕಿ ಹಾಕಿ ಪ್ಲೇಯರ್ ಬೇಸಿಕಲಿ, ಹಾಂ ಅಂಡರ್ ನೈನ್ಟೀನ್ ಮಹಾರಾಷ್ಟ್ರನ ಪ್ರೆಸೆಂಟ್ ಮಾಡಿರುವಂಥವಳು.
ಹ್ಞೂ ಹೌದು ಹೌದು ಹೌದು. ಹ್ಞೂ ಹ್ಞೂ ಪ್ರೆಸೆಂಟ್ ಮಾಡ್ತಾರೆ. ಹಾಂ.
ಹಾಂ, ಮತ್ತು ಸ್ಕೂಲ್ ಲೆವೆಲಲ್ಲಿ ಬಾಸ್ಕೆಟ್ಬಾಲ್ ಮತ್ತು ಫುಟ್ಬಾಲ್ ಪ್ಲೇಯರು.
ಹ್ಞೂ ಆಲ್ರೌಂಡ್ರ್.
ಹಾಂ, ಒಂದು ಕಡೆ ಗಿಟಾರ್, ಸಿ ನೋಡಿ ಹೆಂಗೆ ಹೆಂಗೆ ಒಂದು ಕಡೆ ರೀಲ್ಸ್ ಮಾಡ್ತಾರೆ.
ಅದನ್ನು ಆ್ಯಕ್ಚುಲಿ ಏನು ಗೊತ್ತಾ, ಎಲ್ಲರೂ ಕೂಡ ನೋಡಿ ಎಷ್ಟು ಕಲೆ ಇದೆ ಈ ಹುಡುಗಿ ಹತ್ರ ಅಂತ ನೋಡಲ್ಲ, ಏ ರೀಲ್ಸ್ ಬಿಡೋದು ಬಿಟ್ಟು ಕ್ರಿಕೆಟ್ ಆಡು, ಈ ಹುಡುಗಿಯರನ್ನ ತುಂಬ ಇದನ್ನು ಟೀಸ್ ಮಾಡ್ತಾರೆ.
ಹೌದೌದು, ಟ್ರೋಲ್ ಮಾಡ್ತಾರೆ. ಹ್ಞೂ
ಮೊದಲು ಎಲ್ ಯಾಕಂದ್ರೆ ರೀಲ್ಸ್ ಮಾಡೇ ಮಾಡ್ತಾರೆ ಈಗ ಎಲ್ಲ, ಅದರಲ್ಲೂ ಇಂಡಿಯನ್ ಕ್ರಿಕೆಟರ್ಸು
ಹ್ಞೂ ಮತ್ತೆ ಇನ್ನೊಂದೇನಂದ್ರೆ, ಅಂದ್ರೆ ಒಟ್ಟಾರೆಯಾಗಿ ನಿನ್ನೆ ಮ್ಯಾಚ್ನ ನೋಡ್ಬೇಕಾದ್ರೆ ಫಿಫ್ಟಿ ಆದಾಗೂ ಸೆಲೆಬ್ರೇಷನ್ ಮಾಡಲಿಲ್ಲ ಅವರು, ಹಂಡ್ರೆಡ್ ಆದಾಗೂ ಮಾಡಲಿ ಹಂಡ್ರೆಡ್ ಆದಾಗೂ ಮಾಡಲಿಲ್ಲ.
ಮಾಡಲಿ ಹಂಡ್ರೆಡ್ ಆದಾಗಲೂ ಮಾಡಲಿಲ್ಲ, ಇನ್ನೂ ನನಗೆ ಇನ್ನೂ ಕೆಲಸ ಇದೆ ಅನ್ನೋದನ್ನು ತೋರಿಸ್ಕೊಟ್ರು.
ಹಾಂ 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 ಅಂದರೆ ಅವ್ರಿಗೇನಂದ್ರೆ ವೈಯಕ್ತಿಕ ಒಂದು ಇದಕ್ಕಿಂತ ಹೆಚ್ಚಾಗಿ, ಮೈಲೇಜ್ಗಿಂತ ಹೆಚ್ಚಾಗಿ ಏನೋ ಟೀಮ್ ಟೀಮ್ ಗೆಲ್ಲಬೇಕು.
ತಂಡ ಗೆಲ್ಬೇಕಾಗಿತ್ತು.
ಯಾಕಂದರೆ ನೋಡಿ, ಎರಡು ಸಾವಿರದ ಹದಿನೇಳರಲ್ಲಿ ನಾವು ಫೈನಲ್ವರೆಗೂ ಬಂದು ಸೋತಿರುವಂಥದ್ದು ಇಂಗ್ಲೆಂಡ್ ಜೊತೆ.
ಹಾಂ ಹೌದು. ಹ್ಞೂ
ಅದಕ್ಕಿಂತ ಮೊದಲು ಎರಡು ಸಾವಿರದ ಐದರಲ್ಲಿ ನಾವು ಫೈನಲ್ ಬಂದು ಸೋತಿರ್ತೀವಿ. ಅಂದರೆ ಇದುವರೆಗೂ ಎಸ್ಪೆಷಲಿ ಅಂದರೆ ವುಮೆನ್ಸ್ ವಿಶ್ವಕಪ್ ಅಂತ ಬಂದಾಗ ನಾವು ಗೆದ್ದಿಲ್ಲ.
ಕರೆಕ್ಟ್. ಗೆದ್ದೇ ಇಲ್ಲ ನಾವು, I C C ಟೂರ್ನಿನೇ ಗೆದ್ದಿಲ್ಲ ನಾವು.
ಇದೇ ಹೌದು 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 ಹೌದು
ಹಾಂ, ನಮಗೇನು ಅದೊಂದು ದೊಡ್ಡ ಆಘಾತ ಇದೆ, ಇಷ್ಟು ಮ್ಯಾಚ್ ಆಡ್ತಾ ಇದ್ದೀವಿ, ಇಷ್ಟು ವರ್ಷ ಆಯಿತು.
ಹೌದೌದು
ಮತ್ತು ಈಗ ಈಗ ಒಂದು ಐದಾರು ವರ್ಷದಿಂದ ಸಿಕ್ಕಂಥ ಒಂದು ಬೆಂಬಲ ನಮಗೆ ಹಿಂದಿನ ಮಹಿಳಾ ಕ್ರಿಕೆಟಿಗೆ ಸಿಕ್ಕಿಲ್ಲ. ಈಗ ಒಂದು ಐದಾರು ವರ್ಷ ಆಯಿತು ಮಹಿಳಾ ಕ್ರಿಕೆಟ್ನ ನೋಡ್ತಾ ಇದ್ದಾರೆ.
ಹೌದು ಹೌದು. ನಿಮ್ ನಿಮಗೆ ಗೊತ್ತಾ,
ವಿಶ್ವಕಪ್ ಆಗ್ತಾ ಇದೆ ಅನ್ನೋದೇ ಗೊತ್ತಿರಲಿಲ್ಲ ಕೆಲವೊಬ್ಬರಿಗೆ.
ಅಲ್ಲಲ್ಲ, ನಿಮ್ಗೆ ಇನ್ನೊಂದು ರೇರ್ ಫ್ಯಾಕ್ಟ್ ಹೇಳ್ತೀನಿ ನಿಮಗೆ.
ಹಾಂ
ಪುರುಷರ ವಿಶ್ವಕಪ್ ಇದೆಯಲ್ಲ, ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕಿಂತ ಮೊದಲು ಸ್ಟಾರ್ಟ್ ಆಗುತ್ತೆ ವುಮೆನ್ಸ್ ಅವ್ರದ್ದು. ಹಾಂ, ನೈನ್ಟೀನ್ ಸೆವೆಂಟಿ ತ್ರೀಯಲ್ಲಿ ಸ್ಟಾರ್ಟ್ ಆಗಿದ್ದು.
ವುಮೆನ್ಸ್ ಅದ ಹೌದಾ?
ಹೌದು ಹೌದು ಹೌದು
ಓಕೆ, ಇದು ಗೊತ್ತಿರಲಿಲ್ಲ ನನಗೆ. ಹಾಂ, ಆದರೂ ಅವಾಗಿಂದ ಗೆದ್ದಿಲ್ಲ ನಾವು. ಬಟ್ ಅವಾಗಿಂದನೂ ನೋಡಿ ಡಾಮಿನೇಟ್ ಮಾಡಿದ್ದೆಲ್ಲ ಆಸ್ಟ್ರೇಲಿಯಾನೇ, ಆಸ್ಟ್ರೇಲಿಯಾನೇ ಡಾಮಿನೇಟ್ ಮಾಡಿದೆ.
ಹೌದೌದು
ಬಟ್ ಈಗಂದರೆ ಒಂದು ಖುಷಿ ವಿಚಾರ ಅಂದರೆ ದಕ್ಷಿಣ ಆಫ್ರಿಕಾ ಫೈನಲ್ ಬಂದಿದೆ, ಇಂಡಿಯಾ ಫೈನಲ್ ಇದೆ, ಇಬ್ಬರಲ್ಲಿ ಒಬ್ಬರು ಗೆಲ್ತಾರೆ.
ಹಾಂ ಹಾಂ ಹಾಂ
ಓಕೆ, ಈಗ ರಾಘು ಒಂದು ಕೇಳೋದಾದರೆ ಆಸ್ಟ್ರೇಲಿಯಾ ತಂಡ ಬಲಿಷ್ಠ, ನಿನ್ನೆ ಎಂಥ ಫೀಲ್ಡಿಂಗ್ ಅವ್ರದ್ದು. ಆ್ಯಕ್ಚುಲಿ ಫೀಲ್ಡಿಂಗಲ್ಲೇ ಮೂವತ್ತು ನಲ್ವತ್ತು ರನ್ನ ಕಂಟ್ರೋಲ್ ಮಾಡಿದರು, ಒಂದು ಎರಡು ಕ್ಯಾಚ್ನ ಮಿಸ್ ಮಾಡಿದರು. ಅದನ್ನು ಬಿಟ್ಟರೆ ಅವ್ರ ಫೀಲ್ಡಿಂಗ್ ಮಾತ್ರ ತುಂಬ ಅದ್ಭುತವಾಗಿ ನಿನ್ನೆ ಮೂಡಿ ಬಂತು. ಅತಿಯಾದ ಆತ್ಮವಿಶ್ವಾಸ ಏನಾದರೂ ಮುಳುವಾಯ್ತಾ ಅಂತ ಹೇಳಿ ಆಸ್ಟ್ರೇಲಿಯಾಗೆ ಗೆಲ್ತಿ ಬಿಡು, ಮುನ್ನೂರ ಮೂವತ್ತಿದೆ, ಆಮೇಲೆ ಹೋಗುತ್ತೆ, ಆಮೇಲೆ ವಿಕೆಟ್ ಹೋಗುತ್ತೆ, ಆಮೇಲೆ ವಿಕೆಟ್ ಹೋಗುತ್ತೆ ಅಂತ ಹೇಳಿ ಕೊನೆಗೆ ಮ್ಯಾಚೇ ಬಿಟ್ಕೊಟ್ರ? ಅದ್ರ ಜೊತೆಗೆ ಇನ್ನೊಂದು ಹೇಳಬೇಕು ಅಂತಂದರೆ ಅಲಿಸಾ ಹೀಲಿ ಆ ಒಂದು ಕ್ಯಾಚ್ನ ಮಿಸ್ ಮಾಡ್ತಾರೆ ಜಮೀಮಾದು. ಆ ಒಂದು ಕ್ಯಾಚ್ನ ಮಿಸ್ ಮಾಡಿದ್ದು ವರ್ಲ್ಡ್ ಕಪ್ ಮಿಸ್ ಮಾಡಿದ್ದು ಎರಡೇ ಒಂದಾಯ್ತಾ ಅಂತ.
ಹೌದು ಹೌದು ನಾವು ಅದೇನು ಹೇಳ್ತೀವಿ ಅಂದ್ರೆ ಆಸ್ಟ್ರೇಲಿಯಾ ಟೀಮ್ ಎಲ್ಲೋ ಒಂದು ಕಡೆ ಆತ್ಮವಿಶ್ವಾಸ ಹೆಚ್ಚು ಮಾಡ್ಕೊಂತು ಅನ್ಕೊಂತೀನಿ. ಯಾಕಂದ್ರೆ ಅವರು ಟಾಸ್ ಗೆದ್ದು ಬ್ಯಾಟಿಂಗ್ನ ಆಯ್ಕೆ ಮಾಡ್ಕೊಳ್ತಾರೆ.
ಹ್ಞೂ ಹ್ಞೂ ಹೌದೌದು
ಯಾಕಂದ್ರೆ ಡ್ಯೂ ಫ್ಯಾಕ್ಟರ್ ಇರೋದ್ರಿಂದ ಅದು ಕೊನೆಯಲ್ಲಿ ಯಾರು ನೆಕ್ಸ್ಟ್ ಬ್ಯಾಟಿಂಗ್ ಆಡ್ತಾರೆ ಅವ್ರಿಗೆ ಒಂದು ಒಂಥರ ಪ್ಲಸ್ ಪಾಯಿಂಟ್ ಇರುತ್ತೆ.
ಹೌದು ಹ್ಞೂ
ಅದನ್ನ ಅವರು ಮೊದಲು ಏನು ಇವರನ್ನ ಕಟ್ಟ ಹಾಕ್ಬೋದು, ಭಾರತೀಯ ವನಿ ವನಿತೆಯರನ್ನ ಕಟ್ಟ ಹಾಕ್ಬೋದು ಅನ್ನೋದನ್ನ ಆತ್ಮವಿಶ್ವಾಸ ಅವರಿಗೆ ಅದು ಮುಳುವಾಯ್ತು ಅನ್ಕೊಂತೀನಿ.
ಹ್ಞೂ ಹ್ಞೂ
ಮತ್ತೆ ಏನು ಅವ್ರ ಕ್ಯಾಚ್ ಏನು ಕೈ ಚೆಲ್ಲಿದ್ರಲ್ಲ, ಅವ್ರು ವರ್ಲ್ಡ್ ಕಪ್ನು ಕೈ ಚೆಲ್ಲಿದ್ರು, ಅದೇ ಒಂದು ಸನ್ನಿವೇಶ.
ಕೈ ಚೆಲ್ಲಿದ್ರು ನಿಜ ನಿಜ.
ಹೌದು, ಯಾಕಂದ್ರೆ ಹಾ ಹೌದು ಹೌದು
ಹ್ಞೂ ಕ್ಯಾಚಸ್ ವಿನ್ ಮ್ಯಾಚಸ್ ಅಂತಾರೆ, ಬಟ್ ಇಂಥ ಕ್ರೂಷಿಯಲ್ ಮೂಮೆಂಟಲ್ಲಿ ಆ ಕ್ಯಾಚ್ ಬಿಟ್ಟಿದ್ದು ಮಾತ್ರ ಅದು ಈಜಿ. ಮತ್ತೇನು ಗೊತ್ತಾ, ನಿಮ್ಮ ಕೈಲಿ ಗ್ಲೌಸ್ ಇದ್ದಾಗ ಈಸಿಯಾಗಿ ಕ್ಯಾಚ್ ಹಿಡಿಬೋದಾಗಿತ್ತು.
ಹೌದು
ಕನ್ಫ್ಯೂಸ್ ಎರಡು ಥರ ಆಯಿತು ಅಂತ ನನಗನ್ನಿಸ್ತು. ಒಂದು ಏನು ಅಂದರೆ ಮುಂದೆಯಿಂದ ಒಬ್ಬ ಫೀಲ್ಡರ್ ಕೂಡ ಬಂದರು ಅಲ್ಲಿ, ಆ ಒಂದು ಭಯಕ್ಕೆ ಬಿಟ್ರ ಅಥವಾ ಸೆಮಿಫೈನಲ್ ಅನ್ನುವಂಥ ಒಂದು ಪ್ರೆಷರ್ಗೆ ಬಿಟ್ರೆ ನನಗೆ ಗೊತ್ತಿಲ್ಲ. ಬಟ್ ಆ ಕ್ಯಾಚನ್ನು ಮಿಸ್ ಮಾಡಿದ್ದೆ ತಡ ಒಂದು ನೂರ ಎಷ್ಟು ಅರವತ್ತೇಳು ರನ್ಗಳ ಪಾರ್ಟ್ನರ್ಶಿಪ್ ಅದ್ಭುತವಾಗಿ ಮೂಡಿ ಬಂತು. ಎರಡು ವಿಕೆಟ್ ಹೋದ ತಕ್ಷಣ ನಾವು ಅವಾಗಲಿಂದ ಡಿಸ್ಕಸ್ ಮಾಡ್ತಾ ಇದ್ವಿ, ಎರಡು ವಿಕೆಟ್ ಹೋದ ತಕ್ಷಣ ನಾವು ಗೆಲ್ಲಲ್ಲ. ಎಲ್ಲರೂ ಎಷ್ಟೋ ಜನ ಟಿ ವಿ ಆಫ್ ಮಾಡಿದ್ರು ಎಲ್ಲೋ ಗೊತ್ತಿಲ್ಲ ನನಗೆ.
ಹ್ಮ್ ಹ್ಮ್
ಅದಾದ ನಂತರ ಕೇವಲ ನೂರ ಐವತ್ತಾರು ರನ್ಗಳ ನನ್ ಬಾಲಲ್ಲಿ ನೂರ ಅರವತ್ತೇಳು ರನ್ಗಳ ಒಂದು ಪಾರ್ಟ್ನರ್ಶಿಪ್ ನಡೆಯುತ್ತೆ. ಅದಾದ ನಂತರ ಮಂಜು ಇವರು ಔಟ್ ಆಗ್ತಾರೆ ಕ್ಯಾಪ್ಟನ್ನು. ಅದಾದ ನಂತರ ಬಂದಂತಹ ದೀಪ್ತಿ ಶರ್ಮಾ ಆಗಿರ್ಬೋದು, ರಿಚಾ ಘೋಷ್ ಆಗಿರ್ಬೋದು, ಇವರು ಸಣ್ಣ ಪುಟ್ಟ ಒಂದು ಪಾರ್ಟ್ನರ್ಶಿಪ್ನೇ ಕೊಟ್ಟರು, ಬಟ್ ತುಂಬ ಮೀನಿಂಗ್ಫುಲ್ ಪಾರ್ಟ್ನರ್ಶಿಪ್ ಅದು.
ಅಂದ್ರೆ ಡಿಫ್ರೆನ್ಸ್ ಇರುತ್ತೆ, ಬಾಲಿಗೆ ರನ್ನಿಗೆ ಡಿಫ್ರೆನ್ಸ್ ಇರುತ್ತೆ. ಯಾವಾಗ ಇವ್ರೆ ಇವರೆಲ್ಲ ಕಡಿಮೆ ಬಾಲಲ್ಲಿ ಏನೋ ಜಾಸ್ತಿ ರನ್ ಹೊಡಿತಾರೆ, ಅದು ಒಂದು ಪ್ಲಸ್ ಪಾಯಿಂಟ್ ಆಗುತ್ತೆ ಅದು.
ಬಂದು ಹೊಡಿಬಡಿ ಆಟ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿದರು. ಹಾಂ, ಪ್ಲಸ್ ಪಾಯಿಂಟ್ ಆಯಿತು. ಮತ್ತು ರಿಚಾನು ತುಂಬ ಚೆನ್ನಾಗಿ ಆಡಿದರು. ಮೂವತ್ತು ಆ ಒಂದು ಪಾರ್ಟ್ನರ್ಶಿಪ್ ನೋಡಿ ಅವ್ರು ಔಟ್ ಆದ ತಕ್ಷಣ ಮೂವತ್ತ್ಮೂರು ಬಾಲಲ್ಲಿ ಮೂವತ್ತೆಂಟು ದೀಪ್ತಿ ಶರ್ಮಾ ಜೊತೆಗೆ ಜಮಿ ಮಾಧು ಒಂದು ಪಾರ್ಟ್ನರ್ಶಿಪ್ ಬಂತು. ಮತ್ತು ರಿಚಾ ಜೊತೆಗೆ ಮೂವತ್ತೊಂದು ಬಾಲಲ್ಲಿ ನಲ್ವತ್ತಾರು ಬಂತು. ಅಮ್ಜಿತ್ ಕೌರ್ ಅಂದರೆ ಅದು not out ಕೊನೆ ಇದರಲ್ಲಿ ಹದಿನೈದು ಬಾಲಲ್ಲಿ ಮೂವತ್ತಾರು ರನ್ ಬಂತು.
ಹೌದೌದು.
ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಅಂತೂ ಖಂಡಿತವಾಗ್ಲೂ ಬರ್ತಾನೆ ಹೋಯಿತು. ಎಲ್ಲೂ ಕೂಡ ವಿಕೆಟ್ಸ್ನ continue ಕೊಡಲಿಲ್ಲ.
ಮತ್ತೆ ಇನ್ನೊಂದು run run between the wickets ತುಂಬಾ ಚೆನ್ನಾಗಿತ್ತು. ಯಾಕಂದ್ರೆ ನೀವು ನೋಡಿ, ಬರೇ ಜೋರಾಗಿ ಹೊಡಿದು ಅಂದ್ರೆ ಫೋರ್ ಸಿಕ್ಸ್ ಹೊಡಿದು ಅಷ್ಟೇ ಅಲ್ಲ, ನೀವು between the run between the wicket C single and double ಆಗಿ ಕನ್ವರ್ಟ್ ಮಾಡೋದು, ಅದು ನೀವು ರೋಡ್ರಿಗಸ್ ತುಂಬಾ ಚೆನ್ನಾಗಿ ಮಾಡಿದ್ರು.
ಹಾಂ, ಅಷ್ಟೇ ಅಲ್ಲ, ರನ್ನಿಂಗ್ ಬಿಟ್ವೀನ್ the ತುಂಬ ಚೆನ್ನಾಗಿ ಆಡಿದರು. ಹಾಂ, ಹೌದೌದೌದು, ತುಂಬ ಚೆನ್ನಾಗಿ ಮಾಡಿದ್ರು. ಕೆಲವೊಂದ್ಸರಿ ಏನಾಗುತ್ತೆ, ವಿಕೆಟ್ಸ್ ಹೋಗ್ತಾ ಇದ್ದಾಗ ಬಿಗ್ ಹಿಟ್ಸ್ ಮಾಡಿ ವಿಕೆಟ್ಸ್ ಹೋಗೋದಕ್ಕಿಂತ ಸಿಂಗಲ್ಸ್ ಡಬಲ್ಸ್ ಅಲ್ಲಿ ತೊಗೊಂಡ್ರೆ ಪ್ರೆಷರ್ ಬೀಳುತ್ತೆ.
ಹೌದೌದೌದೌದೌದು ಹೌದೌದು <laughs> ನಿನ್ನೆ ಹಂಗೆ ಆಗಿದ್ದು.
ಅವರೇ ವೈಡು ನೋಬಾಲು ಅಥವಾ ಎಕ್ಸ್ಟ್ರಾ ರನ್ಸನ್ನು ಕೊಟ್ಟು ನಮ್ಗೆ ರನ್ ಕೊಟ್ಟರು. ನಿನ್ನೆ ಹಂಗೆ ಆಯ್ತು ಅದು. ಆ್ಯಕ್ಚುಲಿ ಅದು ನಮಗೆ ಪ್ಲಸ್ ಪಾಯಿಂಟ್ ಆಯಿತು. ಮತ್ತು ಇನ್ನೊಂದು ಏನಂದರೆ ಡ್ಯೂ, ರಾಘು ತುಂಬ ಒಳ್ಳೆ ಪಾಯಿಂಟ್ನ ಹೇಳಿದ್ರು, ಡ್ಯೂ ಬಿತ್ತು.
ಹಾ ಹಾ
ನನಗೂ ಟಾಸ್ ಗೆದ್ದಾಗ ನಾನು ಅನ್ಕೊಂಡೆ ಯಾಕೆ ಇವ್ರು ಫೀಲ್ಡಿಂಗ್, ಅವರು ಆಸ್ಟ್ರೇಲಿಯಾ ಕ್ಯಾಪ್ಟನ್ ಬಂದರು ಇಲ್ಲ ನಾನು ಬ್ಯಾಟಿಂಗ್ ತೊಗೋತೀನಿ ಅಂದ್ರೆ ಓಕೆ ಬ್ಯಾಟಿಂಗ್ ಸಿಕ್ತು. ಮತ್ತು ಹರ್ಮನ್ ಪ್ರೀತ್ ಕೌರ್ ಬಂದು ಕೂಡ ಇಲ್ಲ ನಾನೇ ಬ್ಯಾಟಿಂಗ್ ಆಡ್ತೀನಿ ಅನ್ನುವಂಥದ್ದು. ಬಟ್ ಆಮೇಲೆ ನಾನು ಯೋಚನೆ ಮಾಡಿದೆ, ಈ ಬಿಗ್ ಮ್ಯಾಚ್ ಏನಿರ್ತವೆ ಗೊತ್ತಾ, ಬಿಗ್ ಸ್ಕೋರ್ ಆದಾಗ ಅಥವಾ ಶಾರ್ಟ್ ಸ್ಕೋರೇ ಇರಲಿ, ಕಡಿಮೆ ಸ್ಕೋರ್ ಇರಲಿ, ಪ್ರೆಷರ್ ಇರುತ್ತೆ, ಪ್ರೆಷರಲ್ಲಿ ಆಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಹೌದು
ಆ ಒಂದು ಕಾರಣಕ್ಕಾಗಿಯೇ ಫಸ್ಟ್ ಬ್ಯಾಟಿಂಗ್ ತೊಗೊಳೋದಕ್ಕೆ ಪ್ರಯತ್ನ ಪಟ್ಟರು ಅದು. ಬಟ್ ಅವ್ರಿಗೆ ಮುಳುವಾಯಿತು, ನಮಗೆ ಲಾಭ ಆಯಿತು.
ಅಲ್ಲ, ಬಟ್ ಆದ್ರೆ ಟಾಸ್ ನಮ್ಮ ಫೇವರ್ ಇಲ್ಲ. ಯಾಕೆಂದ್ರೆ ನೀವು ನೋಡಿ, ಅಲ್ಲ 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 ಅದನ್ನ ಹೇಳ್ತಿರೋದು ಟೋಟಲ್ ಎಷ್ಟು ಎಂಟು ಮ್ಯಾಚಲ್ಲಿ ಏಳು ಟಾಸ್ಗೆ.
ಟಾಸ್ ಯಾರು ಗೆಲ್ತಾನೆ ಇಲ್ಲ ಅವರು. ಹಾಂ
ಹಾಂ ಹಾಂ
ಅಯ್ಯಪ್ಪ, ಏಳು ಮ್ಯಾಚ್. ಹಾಂ, ಹುಡುಗರು ಗೆಲ್ತಾ ಇಲ್ಲ, ಸೂರ್ಯಕುಮಾರ್ ಅಂತೂ ಸೋಲ್ತಾನೆ ಇದ್ದಾನೆ ಸೋಲ್ತಾನೆ ಇದ್ದಾನೆ.
ಹೌದು
ಬಟ್ ಮ್ಯಾಚ್ ಹೋದ್ರು ಪ ಟಾಸ್ ಹೋದ್ರು ಪರವಾಗಿಲ್ಲ, ಮ್ಯಾಚ್ ಗೆದ್ವಿ ಅಂತ ಖುಷಿ ಖಂಡಿತವಾಗ್ಲು.
ಹೌದೌದೌದು
ನಿನ್ನೆ ಭಾರತದ ಬ್ಯಾಟಿಂಗ್ ಖಂಡಿತವಾಗ್ಲೂ ಇದಾಯಿತು. ಗೆದ್ದ ಮೇಲೆ ಆ ಎಮೋಷನ್ಸ್ ನೋಡಿದ್ವಿ, ಪ್ರತಿಯೊಬ್ಬರು ಅಳ್ತಾ ಇದ್ರು.
ಹೌದೌದು.
ಹೆಂಗೆ ಅಂತಂದರೆ ಜೆಮಿಮಾಗಂತೂ ಕಣ್ಣೀರು ನಿಂದಿರ್ತಾನೆ ಇರಲಿಲ್ಲ. ಯಾವಾಗಂದರೆ ಆ ಪ್ರೆಸೆಂಟೇಷನ್ ಏರಿಯಾದಲ್ಲಿ ಅವ್ರಿಗೆ ಮ್ಯಾನ್ ಆಫ್ the match ಕೊಟ್ಟಾಗಲೂ ಕೂಡ ಕಣ್ಣೀರು ಇಳಿತಾನೇ ಇದೆ.
ಸಿ ಯಾಕಂದ್ರೆ ಸಿ ಸಾಕಷ್ಟು ಬೇರೆ ಡ್ರಾಪ್ ಆಗಿರ್ತಾರೆ ಅವರು, ಸಾಕಷ್ಟು ಟ್ರೋಲ್ಗಳಾಗಿರ್ತವೆ, ಸಾಕಷ್ಟು ಕ್ರಿಟಿಸಿಸಮ್ ಬಂದಿರ್ತವೆ.
ಹ್ಞೂ ಹೌದು ಹೌದು ಹೌದು
ಒಂದು ನಾ ಏನಾದ್ರೆ ನಾ ಒಂದು ಇಂಥ ಬಿಗ್ ಸ್ಟೇಜಲ್ಲಿ ನಾವು ಪ್ರೂವ್ ಮಾಡಬೇಕು ಅನ್ನೋದು ಒಂದು ಇದು ಇರ್ತೈತಿ.
ಹೌದು ಹ್ಞೂ
ಮತ್ತು ಅದಷ್ಟೇ ಅಲ್ಲ, ಅವಮ್ಮ ನಿನ್ನೆ ಹೇಳ್ತಾಳೆ ಅಂದರೆ ಪೋಸ್ಟ್ ಮ್ಯಾಚ್ ಸೆರೆಮನಿ ನಂತರ ನಾನು ಎಂಗ್ಸೈಟಿಯಿಂದ ಡಿಪ್ರೆಷನ್ ಎಂಗ್ಸೈಟಿಯಿಂದ ಬಲ ಬಳಲ್ತಾ ಇದ್ನಿ ಅದನ್ನೆಲ್ಲ ಹೇಳ್ತಾಳೆ ಆಕೆ.
ಹ್ಞೂ ಹೌದು ಹೌದು ಹ್ಞೂ
ಸಿ ಅದೆಲ್ಲ ಒಂದು ಎಮೋಷ್ನಲ್ ಟರ್ಮೋಯಿಲ್ ಅಂತಾರಲ್ಲ, ಸೊ ಅದು ನಿನ್ನೆ ನೋಡಿ ಅದನ್ನು ನಾ ಏನೋ ಆಟದ ಮೂಲಕ ತೋರ್ಸಿ ತೋರಿಸಿರೋರು, ಆಟದ ಮೂಲಕ ನಾ ನಾನು ಕೂಡ ಅದನ್ನು ಮಾಡಬಲ್ಲೆ ಅಂತಂತಂತ.
ಹ್ಞೂ ನಿಜ ನಿಜ ಹ್ಞೂ ಮಾಡಬಲ್ಲೆ ಅಂತ ತೋರ್ಸ್.
ಹ್ಞೂ
ಆ್ಯಕ್ಚುಲಿ ಏನು ಅಂತಂದರೆ ನಿಮ್ಮನ್ನು ತುಂಬ ಕ್ರಿಟಿಸೈ ಕ್ರಿಟಿಸೈಸ್ ಮಾಡಿರ್ತಾರೆ, ಮ್ಯಾಚಿಂದ ಡ್ರಾಪ್ ಮಾಡಿರ್ತಾರೆ, ನಿಮಗೆ ಲಕ್ ಒಲ್ದಿರಲ್ಲ.
ಹ್ಞೂ ಹೌದೌದೌದು.
ಒಂದೊಂದು ಸರಿ ಬ್ಯಾಡ್ ಬಾಲಿಗೆ ಔಟ್ ಆಗ್ತೀರಾ, ಒಂದೊಂದು ಸರಿ ಗುಡ್ ಬಾಲ್, ನಮಗೆ ಹಿಂಗೆ ಹಾಕ್ಬೇಕಾ ಬಾಲು, ಯಾರ್ಕರ್ ಬಾಲ್ಗೆ ಶ್ರೀಲಂಕಾ ವಿರುದ್ಧ ಎಂಥ ಬಾಲ್ ಅದು, ಆ ಒಂದು ಬೋಲ್ಡ್ ಆಗಿಬಿಡ್ತರು, ಅದ್ರ ಜೊತೆಗೆ ಸ್ವೀಪ್ ಮಾಡೋಕ್ಕೆ ಹೋದರು, ಅಲ್ಲಿ ಕೂಡ ಕ್ಯಾಚ್ ಕೊಟ್ಟು ಬಂದರು, ಅದಾದ ನಂತರ ಡ್ರಾಪ್ ಆದರು, ಇಲ್ಲಿ ಮತ್ತೆ ಅವಕಾಶ ಸಿಗುತ್ತೆ ಇಲ್ಲೋ ಅಂದಾಗಲೂ ಸೆಮಿಫೈನಲ್ ಅವಕಾಶ ಸಿಕ್ತು.
ಹ್ಞೂ ಹ್ಞೂ ಹೌದು ಹೌದೌದು.
ಅದಾದ ನಂತರ ಅವ್ರಿಗೆ ಗೊತ್ತಿರಲಿಲ್ಲ ಅಂತೆ, ಅವರು ಐದನೇ ನಂಬರ್ಗೆ ಹೋಗಬೇಕು ಅಂತ ಇದ್ರಂತೆ. ಆಮೇಲೆ ಅವ್ರನ್ನ ಒಂದು ಐದಾರು ನಿಮಿಷದ ಮುಂಚೆ ಅವ್ರಿಗೆ ಹೇಳ್ತಾರೆ, ಇಲ್ಲ ನೀ ನಂಬರ್ ತ್ರೀಯಲ್ಲಿ ಹೋಗಬೇಕು ಅಂತ ಹೇಳಿ. ಅದಾದ ನಂತರ ಅದೊಂದು ಹಿಸ್ಟ್ರಿ ಕ್ರಿಯೇಟ್ ಮಾಡ್ತಾರೆ. ನಿಜವಾಗ್ಲೂ ಅದ್ಭುತವಾದಂಥ.
ಇನ್ನೊಂದು ಗೊತ್ತು ವಿಷಯ ಗೊತ್ತಾ ನಿಮಗೆ, ಎರಡು ಸಾವಿರದ ಹದಿನೇಳರಲ್ಲಿ ಇಂಡಿಯಾ ಟೀಮ್ ಸೋಲುತ್ತೆ ಫೈನಲಲ್ಲಿ ಇಂಗ್ಲೆಂಡ್ ಜೊತೆ.
ಹ್ಞೂ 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 ಹ್ಞೂ
ಸೋತ ನಂತರ ಏರ್ಪೋರ್ಟಿಗೆ ಬರ್ತಾರೆ.
ಹ್ಞೂ
ಏರ್ಪೋರ್ಟಿಗೆ ಬಂದಾಗ ಅವ್ರನ್ನ ಇನ್ವೈಟ್ ಮಾಡುವ ಇವರಲ್ಲಿ ಈ ಜಮೀಮಾ ಕೂಡ ಒಬ್ಬರು.
ಹಾಂ ಓಕೆ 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 okay invite ಮಾಡೋದ್ರಲ್ಲಿ.
ಎಷ್ಟು ನೋಡಿ ಎಷ್ಟು ವಿಜಯ. ಹಾಂ, ಯಾಕಂದ್ರೆ ಸೋತ್ ಬಂದುಬಿಟ್ಟಿರ್ತಾರೆ ಅಂದರೆ ಅಂಥ ಒಂದು big stage team team India ಹೋಗಿರ್ತೈತಿ, ಸೋತ್ ಬರುತ್ತೆ, ಹತಾಶರಾಗಿ ಬರ್ ಬರ್ತಾರೆ.
ಹಾಂ ಹಾಂ okay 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 ಹಾಂ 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 ಹಾಂ
ಸೊ ಇವಾಗ ನೋಡಿ ಅಂದರೆ ಇಂಥ ಏನೋ ಅಷ್ಟು ರನ್ಗಳು ಇದ್ರೂ ಕೂಡ ಮುನ್ನೂರ ಮೂವತ್ತೆಂಟು ಮೂವತ್ತೊಂಬತ್ತು ರನ್ಗಳು ಕೂಡ ಇದ್ರೂ ಕೂಡ ಅದನ್ನು ಚೇಂಜ್ ಮಾಡಿ ಇಂಡಿಯಾವನ್ನು ಫೈನಲ್ಗೆ ತೊಗೊಂಡು ಹೋಗ್ತಾರೆ.
ಹ್ಞೂ ಹಾಂ ಇನ್ನೇನು ಬೇಕಾ?
ಸೊ ಅದು ಅದಕ್ಕಿಂತ ಇನ್ನೇನು ಬೇಕಲ್ವಾ?
ನಿಜ ನಿಜ. ಓಕೆ ರಾಘು, ಈಗ ನೆಕ್ಸ್ಟ್ ನಾವು ಆಡ್ತಾ ಇರೋದು ದಕ್ಷಿಣ ಆಫ್ರಿಕಾ ವಿರುದ್ಧ. ನಮ್ದೇನು ಅಂತಂದರೆ ಬ್ಯಾಟಿಂಗ್ ಓಕೆ, ನಮ್ಮದು ಪ್ರಾಬ್ಲಮ್ ಇಲ್ಲ. ನಿನ್ನೆ ಬಾಲಿಂಗ್ನಲ್ಲೂ ಓಕೆ, ನನಗೆ ಬಾಲಿಂಗ್ ಏನು ಅಷ್ಟು ಪ್ರಾಬ್ಲಮ್ ಅನ್ನಿಸ್ಲಿಲ್ಲ. ಯಾಕಂದರೆ ತ್ರೀ ಏಯ್ಟಿ ಹೊಡಿತಾರೆ ಅಂತ ಅನಿಸ್ಬಿಟ್ಟಿತ್ತು ನನಗೆ. ಆ ಮೂಮೆಂಟಲ್ಲೂ ಕಂಟ್ರೋಲ್ ಮಾಡಿದರು, ಒಂದು ಸ್ವಲ್ಪ ತ್ರೀ ಫಾರ್ಟಿ ಒಳಗಡೆನೆ ಕಟ್ಟಿ ಹಾಕೋದಕ್ಕೆ ಪ್ರಯತ್ನ ಪಟ್ಟರು. ನಮ್ಮದು ಮೈನಸ್ ಇರೋದೇ ಫೀಲ್ಡಿಂಗ್ನಲ್ಲಿ. ಹದಿನೆಂಟು ಕ್ಯಾಚ್ ಬಿಟ್ಟಿದ್ದೀವಿ ನಾವು ಈ ಒಂದು ಸರಣಿಯಲ್ಲಿ, ಹದಿನೆಂಟು ಕ್ಯಾಚ್.
ಹ್ಞೂ ಹ್ಞೂ
ಮತ್ತು ನಿನ್ನೆ ಅಂತೂ ಓವರ್ ಥ್ರೋನಲ್ಲೇ ಒಂದು ಎರಡು ಮೂರು ಬೌಂಡ್ರಿ ಬಿಟ್ವಿ. ಆಮೇಲೆ ಕ್ಯಾಚಸ್ ಅಂತೂ ಹಿಡಿತಾ ಇಲ್ಲ. HarmanpreetKaur as a captain easy catch. ಇಲ್ಲಿ ಇವರು ಲಿಚ್ಫರ್ಡ್ ಎರಡೇ ರನ್ನಿಗೆ ವಿಕೆಟ್ ಇದ್ದರು, ಅವ್ರದ್ದು ಕ್ಯಾಚ್ ಬಿಟ್ರು. ಏನು ಅಂತಂದರೆ ಈ ಒಂದು ಮೈನಸ್ಗಳನ್ನು ಇಟ್ಕೊಂಡು ನಾವು ಫೈನಲ್ಗೆ ಹೋದರೆ ನಮಗೆ ಇದು ಡ್ರಾಬ್ಯಾಕ್ ಆಗಲ್ವಾ?
ಹೌದು, ಖಂಡಿತ ಅದೊಂದು ನಮಗೊಂದು ಡ್ರಾಬ್ಯಾಕ್ ಆಗುತ್ತೆ ಅನ್ಕೊಂತೀನಿ. ಆದರೆ ಈ ಒಂದು ಏನು ಗೆಲುವಿದೆಯಲ್ಲ, ಇದು ಆತ್ಮವಿಶ್ವಾಸನ ಹೆಚ್ಚಿದೆ ಹೌದು ಅನ್ಕೊಂತ.
ಜಾಸ್ತಿ ಮಾಡಿದೆ. ಹಾಂ ಹಾಂ
ಯಾಕಂದರೆ ಆಸ್ಟ್ರೇಲಿಯಾ ಏನು ಕ ನಿರಂತರವಾಗಿ ಅಜೇಯ ಹದಿನೈದು ಮ್ಯಾಚ್ಗಳನ್ನು ವರ್ಲ್ಡ್ ಕಪ್ನಲ್ಲಿ ಗೆದ್ಕೊಂಡು ಬಂದಿರೋದನ್ನು ನಾವು ಸೋಲಿಸಿದ್ದೇವೆ.
ಗೆದ್ದು ಹಾಂ ಹ್ಞೂ
ಈ ಹೊಡೆತ ನಮಗೆ ನಾವು ಒಂದ್ಸಲ ತಿಂದಿದ್ದೀವಿ ಅನ್ಕೊಂತೀನಿ.
ಹ್ಞೂ
ಯಾಕಂದರೆ ನಾವು ಕರ ಒಂಬತ್ತು ಮ್ಯಾಚ್ ಆಡಿ ಕೊನೆಯ ಫೈನಲಲ್ಲಿ ಬಂದು ಮುಗ್ಗರಿಸಿದ್ದೀವಿ. ಅದ ಇದನ್ನು ಹೊಡೆತನ ನಾವು ಆಸೀಸ್ಗೆ ಕೊಟ್ಟಿದ್ದೀವಿ.
ಹ್ಞೂ
ಆ ಒಂದು ಆತ್ಮವಿಶ್ವಾಸ ನಮ್ಮ ಮಹಿಳೆಯರಲ್ಲಿ ಇದೆ.
ಹ್ಞೂ
ಮತ್ತೆ ಹರಿಣಗಳನ್ನು ಸೋಲ್ಸೋದ್ರಲ್ಲಿ ಈಗ ಏನು ಮುನ್ನುಗ್ತಾ ಇದ್ದೀವಿ, ಅದು ಖಂಡಿತ ಆಗುತ್ತೆ ಅನ್ಕೊಂತೀನಿ ನನ್ನ ಪ್ರಕಾರ. ಯಾಕಂದ್ರೆ ಆ ರೀತಿ ಆಟ ಆಡಿದ್ರು.
ಹ್ಞೂ
ಯಾಕಂದ್ರೆ ನಮ್ಗೆ ಏನು ಆರಂಭಿಕ ಆಗತ್ತ ನಮ್ಮ ಒಬ್ಬರ ಪ್ರತೀಕಾರ ಇವರಿಗೆ ಏನು ಇಂಜೋರ್ಡ್ ಆಗಿ ಶೆಫಾಲಿ ವರ್ಮಾ ಏನು ಬಂದಿದ್ದಾರೆ, ಅವರು ಮುಂದಿನ ಮ್ಯಾಚಲ್ಲಿ ಆಡ್ಬೋದು ಅನ್ಕೊಂತೀನಿ. ಯಾಕಂದ್ರೆ ಶೆಫಾಲಿ ವರ್ಮಾ ಅವರು ಅವರು ತುಂಬಾ ಹೆಸರು ಗಳಿಸಿರೋದು ಅವರು. ಯಾಕಂದ್ರೆ ಈಗ ಈಗ ಸದ್ಯ ಅವ್ರ ಆಟನ ಆಡಿಲ್ಲ ಹೊರತಾಗಿ ಅವರನ್ನ ಟೀಮ್ಗೆ ಸೇರಿಸ್ಕೊಂಡಿರ್ಲಿಲ್ಲ. ಆದ್ರೆ ಅವರು ಸ್ಟಾರ್ಟಿಂಗ್ ಬಂದಾಗ ಹದಿನಾರನೇ ವಯಸ್ಸಲ್ಲಿ ಅವ್ರು ಬಂದು ತಮ್ಮ ಆಟನ ಗುರ್ಸ್ಕೊಂಡಿದ್ರು. ಆ ಮತ್ತೆ ನಿನ್ನೆ ಆಟದ ಹೇಳಕ್ ಬಂದ್ರೆ ಸ್ಮೃತಿ ಮಂದನ ಅವರು ಎಲ್ಲೋ ಒಂದು ಕಡೆ ಆಟನ ಒಂದು ಸ್ಟಾ ಸರಿಯಾದ ಆಟ ರೀತಿಯಲ್ಲಿ ಸ್ಟಾರ್ಟ್ ಸಿಕ್ಕಿಲ್ಲ. ಆದರೆ ಈ ಒಂದು ಫೈನಲಲ್ಲಿ ಅವ್ರ ಆಟ ಆಡೋ ಆಟ ಆಡೋ ನಿರೀಕ್ಷೆ ಭಾಳ ಇದೆ ಅನ್ಕೊಂತೀನಿ.
ಹ್ಞೂ
ಅವ್ರ ಆಟನೂ ಚೆನ್ನಾಗಿದೆ. ಹಾಗೆ ಮತ್ತೆ ನಮ್ಮ ಮಧ್ಯಮ ಕ್ರಮಾಂಕದಲ್ಲಿ ಏನು ನಿನ್ನೆ ಚೇಂಜಸ್ ಆಯ್ತಲ್ಲ, ಅದು ನಮ್ಮ ಇಂಡಿಯಾಗೆ ನಾಕೌಟ್ ಹಂತದಲ್ಲಿ ಯಾವಾಗಲೂ ಒಂದು ಪ್ಲಸ್ ಪಾಯಿಂಟೇ ಆಗುತ್ತೆ. ಯಾಕಂದರೆ ನಾವು ನೋಡಿದ್ವಿ ಎರಡು ಸಾವಿರದ ಹನ್ನೊಂದರ ವರ್ಲ್ಡ್ ಕಪ್ಪಲ್ಲೂ ಕ್ರಮ ಬ್ಯಾಟಿಂಗ್ ಕ್ರಮಾಂಕನ ಏರಿಸಿ ಬಂದು ನಾವು ಒಂದೊಬ್ಬರ ತಂಡದ ನಾಯಕ ಒಂದು ವರ್ಲ್ಡ್ ಕಪ್ಪನ್ನು ಗೆಲ್ಸ್ಕೊಟ್ಟಿರೋದು ಇತಿಹಾಸವನ್ನು ನೋಡಿದ್ವಿ.
ಹೌದು ಹೌದು ಹೌದು.
ಅದೇ ರೀತಿ ನಿನ್ನೆನೂ ಅದು ನಮ್ಗೆಲ್ಲ ಒಂದ್ ಕಡೆ ಪ್ಲಸ್ ಆಯ್ತು ಅನ್ಕೊಂತೀನಿ. ಯಾಕಂದ್ರೆ ಐದನೇ ಕ್ರಮಾಂಕದಲ್ಲಿ ಬಂದಿರೋ ಬ್ಯಾಟ್ಸ್ಮನ್ನ ಮೂರನೇ ಕ್ರಮಾಂಕದಲ್ಲಿ ಆಟ ಆಡಿಸಿ ಗೆಲ್ಸಿರೋದು ತುಂಬಾ ಖುಷಿ ವಿಚಾರ ಅನ್ಕೊಂತೀನಿ.
ಅಲ್ಲ, ಎರಡು ಸಾವಿರದ ಹನ್ನೊಂದರಲ್ಲೂ ಧೋನಿ ಒಂದು ಸ್ವಲ್ಪ ಅಪ್ಗ್ರೇಡ್ ಮೇ ಮೇಲ್ಗಡೆ ಬಂದು ಧೋನಿನೇ ಗೆಲ್ಲಿಸಿದ್ರು. ಬಟ್ ಅದರಲ್ಲಿ ಗಂಭೀರ ಚೆನ್ನಾಗಿ ಆಡಿದ್ರು.
ಹೌದು, ಅದೇ ಹೇಳಕ್ ಬಂದೆ ನಾನು.
ಹಾಂ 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 ಹಾಂ
ಯಾಕಂದ್ರೆ ಆ ಒಂದು ಕಲೆ ಇತ್ತಲ್ಲ, ಅದು ನಮ್ಗೆ ಎರಡ್ ಸಾವಿರದ ಹನ್ನೊಂದರ ವರ್ಲ್ಡ್ ಕಪ್ ಫೈನಲ್ ನೆನಪು ಮಾಡುತ್ತೆ.
ಅದನ್ನ
ಯಾಕಂದ್ರೆ ಆ ಜೆರ್ಸಿ ನಂಬರ್ ಐದಿದೆ, ಮತ್ತೆ ಆ ಕಲೆ ಬಟ್ಟೆ ಮುಂದ್ಗಡೆ ಕಲೆ ಇರುತ್ತಲ್ಲ, ಕಲೆ ಯಾವತ್ತು ಗಂಭೀರ್ನ ನೆನಪಿಸ್ತದೆ.
ಹ್ಞೂ ಹ್ಞೂ ಹಾಂ ಹಾಂ ಅದು ಗಂಭೀರ ನೆನಪಿಸ್ತು ಅದು ಆ್ಯಕ್ಚುಲಿ.
ಹೌದು, ಯಾಕಂದ್ರೆ ಅವ್ರದ್ದು ಜೆರ್ಸಿ ನಂಬರ್ ಕೂಡ ಇದೆ, ಜಮೀಮಾ ಅವ್ರದ್ದು ಜೆರ್ಸಿ ನಂಬರ್ ಕೂಡ ಇದೆ ಅನ್ಕೊಂತ ಇದೆ.
ಹಾಂ ಹಾಂ ಹ್ಞೂ ಹ್ಞೂ
ಹೌದು, ಆ ಎಲ್ಲೋ ಒಂದ್ ಕಡೆ ಕಲೆ ನಮ್ಗೆ ಒಂದು ಒಳ್ಳೆ ಸಂದೇಶ ಕೊಡ್ತಾ ಇದೆ. ಇದು ಈ ಕೈ ಕೆಸರಾದೆ ಬಾಯಿ ಮೊಸರು ಅಂದಂಗೆ ನಮ್ಗೆ ಬಟ್ಟೆ ಕೆಸರಾದ್ರೂ ನಾಳೆ ವರ್ಲ್ಡ್ ಕಪ್ ಸಿಗುತ್ತೆ ಅನ್ನೋ ಒಂದು ಖುಷಿ ನಮ್ಗೆ ಮುನ್ ಕಾಣ್ತಾ ಇದೆ.
ವಾ ಹಾಂ
ಯಾಕಂದ್ರೆ ಹತ್ತಿರದಲ್ಲಿದ್ದೀವಿ ನಾವು. ಏನ್ ಟ್ರೋ ಈಗ ಆ ಟ್ರೋಫಿ ನಮ್ಮ ಈಗ ಆತಿಥ್ಯ ವಹಿಸ್ಕೊಂಡಿರೋ ಭಾರತದಲ್ಲೇ ಉಳಿಸ್ಕೊಳ್ಳೋ ಒಂದು ಅವಕಾಶ ನಮ್ಗೆ ಸಿಗ್ತದೆ ಅನ್ಕೊಂತೀನಿ.
ಹ್ಞೂ
ಯಾಕಂದ್ರೆ ಹೌದು, ಸೌತ್ ಆಫ್ರಿಕಾನ ಸೋಲ್ಸ್ಬೋದು ಅಂತ ನನಗೊಂದು ಆತ್ಮವಿಶ್ವಾಸ ಹೆಚ್ಚಿಸಿದ್ದಾರೆ ಜೆಮಿಮಾ ಮತ್ತೆ ಹರ್ಮನ್ ಪ್ರೀತ್ ಕೌರು. ನಮ್ಮ ಇಡೀ ಮಹಿಳಾ ತಂಡನೇ ಒಂದು ಗೆಲುವಿನ ನಿರೀಕ್ಷೆನ ಭಾರತೀಯರಿಗೆ ಕೊಟ್ಟಿದ್ದಾರೆ ಅನ್ಕೊಂತೀನಿ.
ಹ್ಞೂ
See, batting wise okay, sir, bowling wise improve improve ಆಗಬೇಕು. ಅಂದ್ರೆ ಅದು ಪರಿಣಾಮಕ ಎಫೆಕ್ಟಿವ್ ಆಗಬೇಕು.
ಬಟ್ ಏನು ಗೊತ್ತಾ, ಹಂಗಿದ್ರೆ ನಿಮ್ಮ ಲಾಸ್ಟ್ ರಿಯಾಕ್ಷನ್ ತೊಗೊಳೋದಾದ್ರೆ ದಕ್ಷಿಣ ಆಫ್ರಿಕಾ ವಿರುದ್ಧ ನಾವು ಗೆಲ್ತೀವ, ವರ್ಲ್ಡ್ ಕಪ್ ಎತ್ತೀವ ಅಂತ ಅನ್ಸುತ್ತೆ?
ಹ್ಞೂ ಹ್ಞೂ ಅಫ್ಕೋರ್ಸ್ ಗೆಲ್ತೀವಿ.
ಯಾ ಏನು ಪ್ಲಸ್ ಆಗ್ಬೋದು ನಮಗೆ?
ಈ ಯಾ ಏನು ಯಾಕೆ ಪ್ಲಸ್ ಅಂತಂದರೆ ಆಸ್ಟ್ರೇಲಿಯಾ ಜೊತೆ ಗೆದ್ದಿದ್ದೇ ಪ್ಲಸ್.
ಅದೇ ದೊಡ್ಡ ಪ್ಲಸ್.
ಹೌದು.
ಹೌದು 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 ಹೌದು.
ಅತಿಯಾದ ಆತ್ಮವಿಶ್ವಾಸ ಇದೆಯಾ?
ಏ ಅತಿಯಾದ ಆತ್ಮವಿಶ್ವಾಸ ವಿಶ್ವಾಸ ಅಂತ ಅಲ್ಲ, ಬಟ್ ಏನೋ ಒಂದು ದೊಡ್ಡ ಟೀಮಿನಿಂದ ಗೆದ್ದಿರುವಂಥ ಒಂದು ಪೋ ಹಾಂ ಹೌದೌದು ಪಾಸಿಟಿವ್ ಆದಂಥ ಒಂದು ಎನರ್ಜಿ ಇರ್ತಲ್ಲ.
ಒಂದು ಆತ್ಮವಿಶ್ವಾಸ ಇದೆ. ಎಸ್, ಇತಿಹಾಸ ಸೃಷ್ಟಿ ಮಾಡೋದಕ್ಕೆ ಒಂದೇ ಒಂದು ಮೆಟ್ಲು ಬಾಕಿ ಇದೆ. ಇಷ್ಟು ವರ್ಷ ಆದರೂ ಕೂಡ ಒಂದು I C C tournament ನಾವು ಗೆದ್ದಿಲ್ಲ ಅನ್ನೋದು ಒಂದು ಖಂಡಿತವಾಗ್ಲೂ ನೋವಿದೆ. ಇದುವರೆಗೂ ಕೂಡ ನಿನ್ನೆ ಮ್ಯಾಚ್ ಬಗ್ಗೆ ಅಥವಾ ಮುಂದಿನ ಮ್ಯಾಚ್ ಬಗ್ಗೆ ತುಂಬ ಚೆನ್ನಾಗಿ ಇಬ್ಬರು ಕೂಡ ಮಾತನಾಡಿದ್ರು. ಇಬ್ಬರು ಕೂಡ thanks ಅಂತ ಹೇಳ್ತಾ, ಎಸ್ ವೀಕ್ಷಕರೇ, ಇವತ್ತಿನ ಪಂದ್ಯ ಭಾರತ ಗೆದ್ದು ಒಂದು ದೊಡ್ಡ ದಾಖಲೆಯನ್ನು ಮೆರೆದಿದೆ. ಈ ದಾಖಲೆಯನ್ನು ಮಾಡಬೇಕು ಅಂತಂದರೆ ಇನ್ನೂ ಒಂದು ಹೆಜ್ಜೆ ಬಾಕಿ ಇದೆ. ಅದನ್ನೇನಾದರೂ ನಾವು ರೀಚ್ ಮಾಡಿದ್ವಿ, ಆ ವರ್ಲ್ಡ್ ಕಪ್ ಎದ್ವಿ ಅಂದ್ ಗೆದ್ವಿ ಅಂದರೆ ಈ ಒಂದು ಗೆಲುವೇನಿದೆ ಅದು ಸಾರ್ಥಕ ಅಂತ ಅನ್ಸುತ್ತೆ. ಅತಿಯಾದ ಆತ್ಮವಿಶ್ವಾಸ ಬೇಡ, ನಮ್ಮ ದೇಶದಲ್ಲೇ ನಡೀತಾ ಇರೋದ್ರಿಂದ ಆ ಒಂದು ಗೆಲುವು ಖಂಡಿತವಾಗ್ಲೂ ನಿಮಗೆ ಬರಲಿ, ಈ ಒಂದು ದಿಗ್ವಿಜಯ ಸಾಧಿಸಲಿ, ವರ್ಲ್ಡ್ ಕಪ್ ನಮ್ಮದಾಗಲಿ ಅಂತ ಹಾರೈಸ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇರ್ತೀವಿ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.